Hi hello friends, art of cooking ಚಾನಲ್ಗೆ ಸ್ವಾಗತ. ಇಂದು ನಾವು ಉಡುಪಿ ಸೈಡು, ಕರಾವಳಿ, ಕೇರಳ ಭಾಗದಲ್ಲಿ ಮಾಡುವಂತಹ ಅವಿಯಲ್ ಅಥವಾ ಅವಿಲ್ ಇದನ್ನು ಈಸಿಯಾಗಿ ಹೇಗೆ ಮಾಡ್ಬೋದು ಅಂತ ನೋಡೋಣ. ನಾನಿಲ್ಲಿ ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ ಮತ್ತು ನವಿಲು ಕೋಸನ್ನು ಉಪಯೋಗಿಸ್ಕೊಂಡಿದ್ದೀನಿ. ಕೇರಳ ಸೈಡೆಲ್ಲ ಮಾಡೋದಾದರೆ ಇದ್ರ ಜೊತೆಗೆ ಬಾಳೆಕಾಯಿ, ಸುವರ್ಣಗೆಡ್ಡೆ ಈ ತರಕಾರಿಗಳನ್ನು ಉಪಯೋಗಿಸ್ತಾರೆ. ಸಾಮಾನ್ಯವಾಗಿ ಅವಿಲ್ಗೆ ಎಲ್ಲ ತರಕಾರಿಗಳೂ ಹೊಂದಾಣಿಕೆ ಆಗುತ್ತೆ. ಆದರೆ ಮೂಲಂಗಿ, ಬೀಟ್ರೋಟು ಈ ರೀತಿಯ ತರಕಾರಿಗಳ ಅಷ್ಟು ಸೆಟ್ ಆಗಲ್ಲ. ಆ ತರಕಾರಿಗಳನ್ನು ಬಿಟ್ಟು ಬಾಕಿ ಎಲ್ಲ ತರಕಾರಿಗಳನ್ನು ಉಪಯೋಗಿಸ್ಬೋದು. ಹಾಗೂ ತರಕಾರಿಗಳನ್ನು ಆದಷ್ಟು ಉದ್ದುದ್ದನಾಗಿ ಹೆಚ್ಕೊಂಡು ಉಪಯೋಗಿಸೋದ್ರಿಂದ ಇದ್ರ ಟೇಸ್ಟ್ ಚೆನ್ನಾಗಿರುತ್ತೆ. ಜೊತೆಗೆ ತರಕಾರಿಗಳು ಮುಳುಗೋಷ್ಟಷ್ಟನ್ನೇ ನೀರು ಹಾಕ್ಕೊಂಡು ಒಂದೇ ಒಂದು ಸ್ಪೂನ್ ಎಣ್ಣೆ ಮತ್ತು ಉಪ್ಪನ್ನು ಹಾಕ್ಕೊಂಡು ಕುಕ್ಕರ್ ವಿಷಲ್ ಮಾಡಿಸ್ಕೋಬಾರ್ದು, ಹಾಗೆಯೇ ಸ್ಟೀಮಲ್ಲಿ ಇದನ್ನು ಬೇಯಿಸ್ಕೋಬೇಕು. ತರಕಾರಿಗಳನ್ನು ಬೇಕಿದ್ದರೆ ಡೈರೆಕ್ಟಾಗಿ ಸಹ ಬೇಯಿಸ್ಕೋಬೋದು. ಹೀಗೆ ಕುಕ್ಕರಲ್ಲಿ ಬೇಯಿಸೋದ್ರಿಂದ ಟೈಮ್ ಸ್ವಲ್ಪ ಉಳಿತಾಯ ಆಗತ್ತೆ. ಎಲ್ಲ ಅಡುಗೆಗಳು ಅಲ್ಲಿಯ ವಾತಾವರಣ ಮತ್ತು ಅಲ್ಲಿ ಸಿಗೋ ತರಕಾರಿಗಳು ಇದ್ರ ಮೇಲೆ ಸಾಮಾನ್ಯವಾಗಿ ಡಿಪೆಂಡ್ ಆಗಿರುತ್ತೆ. ಈಗ ಅವಿಯಲ್ ಬೇಕಾದಂಥ ಒಂದು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಹೆಚ್ಚು ತೆಂಗಿನ ತುರಿನ ಉಪಯೋಗಿಸ್ತಾರೆ. ತೆಂಗಿನ ತುರಿ, ಹಸಿಮೆಣಸು ಹಾಗೂ ಜೀರಿಗೆ ಇದು ಮೂರೇ ಪದಾರ್ಥಗಳನ್ನು ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾಡುವ ಅವಿಯಲ್ಲಲ್ಲಿ ಉಪಯೋಗಿಸ್ತಾರೆ. ನಾನಿಲ್ಲಿ ತಿಕ್ನೆಸ್ಸಿಗೋಸ್ಕರ ಒಂದೇ ಒಂದು ಸ್ಪೂನು ಅಕ್ಕಿ ಹಿಟ್ಟನ್ನು ಉಪಯೋಗಿಸ್ತಿದ್ದೀನಿ. ಅಕ್ಕಿ ಹಿಟ್ಟು ಆಪ್ಷನಲ್ಲು, ಅಕ್ಕಿ ಹಿಟ್ಟು ಬೇಡ ಅನ್ನೋರು ಅಕ್ಕಿ ಹಿಟ್ಟನ್ನು ಸ್ಕಿಪ್ ಮಾಡಿ ತೆಂಗಿನ ತುರಿ ಪ್ರಮಾಣವನ್ನೇ ಹೆಚ್ಚು ಹಾಕ್ಕೊಳ್ಳಿ. ಕರಾವಳಿ ಹಾಗೂ ಕೇರಳ ಭಾಗದಲ್ಲಿ ತೆಂಗಿನಕಾಯಿ ಹೆಚ್ಚು ಬೆಳೆಯೋದ್ರಿಂದ ಅವರು ತೆಂಗಿನಕಾಯಿ ಇಂದನೇ ಮಾಡುವಂಥ ಅಡುಗೆಗಳನ್ನು ಹೆಚ್ಚು ಮಾಡ್ತಾರೆ. ಹೆಚ್ಚು ಮಸಾಲೆ ಇಲ್ಲದೆ ಮಾಡುವಂತಹ ಈ ಅಡುಗೆ ತುಂಬಾ ಟೇಸ್ಟಾಗಿರುತ್ತೆ. ಇದನ್ನೇನು ಹೆಚ್ಚು ನಯಸ್ಸಾಗಿ ರುಬ್ಕೊಳ್ಳೋ ಅವಶ್ಯಕತೆ ಇಲ್ಲ, ತರಿ ತರಿಯಾಗಿ ರುಬ್ಬಿದ್ರೂ ಸಹ ಬರುತ್ತೆ. ಒಂದು 5-6 ನಿಮಿಷಗಳ ಕಾಲ ಬೆಂದ ತರಕಾರಿಗೆ ನಾವು ರುಬ್ಬಿಟ್ಕೊಂಡಿರುವಂತಹ ಮಿಶ್ರಣವನ್ನು ಸಹ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ 2 ಕುದಿ ಬರೋವರೆಗೂ ಅದನ್ನು ಕುದಿಸ್ಕೋಬೇಕು. ಹೋಳು ಮತ್ತು ಹೋಳುಗಳಿಗೆಲ್ಲ ಉಪ್ಪು, ಖಾರ, ಜೀರಿಗೆ ಅಂಶ ಹತ್ತೋವರೆಗೂ ಅದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಇದಕ್ಕೆ ಕೊಬ್ಬರಿ ಎಣ್ಣೆಯಿಂದನೇ ಒಗ್ಗರಣೆ ಮಾಡಬೇಕು. ಹಾಗೆ ಮಾಡೋದ್ರಿಂದನೇ ಅವಿಯಲ್ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ತಿಕ್ನೆಸ್ಸು ನಿಮ್ಮ ಟೇಸ್ಟಿಗೆ ಅನುಗುಣವಾಗಿ ನೀವು ರೆಡಿ ಮಾಡ್ಕೋಬೋದು.
ಇದನ್ನು ಬಿಸಿ ಬಿಸಿ ಅನ್ನದ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನೋಕ್ಕೆ ತುಂಬಾ ಟೇಸ್ಟ್ ಆಗಿರುತ್ತೆ. ನಂತರ ಅವಿಲಿಗೆ ಬೇಕಾದ ಒಂದು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. 2 ಸ್ಪೂನ್ ಎಣ್ಣೆ ಹಾಕಿ ಸ್ವಲ್ಪ ಸಾಸಿವೆ, ಅರಿಶಿನ ಹಾಗೂ ಕರಿಬೇವನ್ನು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಳಿ. ಸಾಂಪ್ರದಾಯಿಕ ಶೈಲಿಯಲ್ಲಿ ಮಾಡೋದಾದರೆ ಇದಕ್ಕೆ ಅರಿಶಿನವನ್ನು ಉಪಯೋಗಿಸಲ್ಲ, ಹಾಗೂ ಸಾಸಿವೆ ಬಿಟ್ಟು ಮತ್ತು ಬೇರೆ ಇನ್ಯಾವುದೇ ಮಸಾಲೆ ಪದಾರ್ಥಗಳನ್ನು ಹಾಕಿ ಒಗ್ಗರಣೆ ಮಾಡಲ್ಲ. ಚೆನ್ನಾಗಿ ಕುದಿ ಬಂದಿರುವಂತಹ ಅವಿಲ್ಗೆ ಕೊನೆಯಲ್ಲಿ ಸ್ವಲ್ಪ ಮಜ್ಜಿಗೆ ಸಹ ಬೆರೆಸಿ ಒಂದೇ ಒಂದು ನಿಮಿಷಗಳ ಕಾಲ ಕುದಿಸಿದ್ರೆ ರುಚಿ ರುಚಿಯಾದ ಅವಿಲ್ ರೆಡಿ ಆಗುತ್ತೆ. ಕೊನೆಯಲ್ಲಿ ಸ್ವಲ್ಪ ಒಗ್ಗರಣೆಯೂ ಸಹ ಬೆರೆಸಿ ಕೈಯಾಡಿಸಿದ್ರೆ ರುಚಿಯಾದ ಅವಿಲ್ ಬಿಸಿ ಬಿಸಿ ಅನ್ನದೊಂದಿಗೆ ರೆಡಿ. ನೀವು ಸಹ ಈ ರೆಸಿಪಿಯನ್ನು ಮಾಡಿ ಹೇಗಾಯಿತು ಅಂತ ನನಗೆ ಕಮೆಂಟ್ ಮಾಡಿ. Thank you.